ಮಾಡಿದ ಎಲ್ಲ ಗಣ್ಯರಿಗೂ ಕೂಡ ಧನ್ಯವಾದಗಳನ್ನ.
ಶಿಕ್ಷಣ ಸಚಿವನಾಗಿ ಸುಮಾರು 15-16 ತಿಂಗಳಾಯಿತು ನಾನು ಸಚಿವನಾಗಿ. ಬಹಳ ದೊಡ್ಡ ಇಲಾಖೆ, ಇಡೀ ರಾಜ್ಯದಲ್ಲಿ 40% ಇಲಾಖೆ ಬರುತ್ತೆ. 76,000 ಶಾಲೆಗಳು ಬರ್ತಾವೆ. ಅಂದರೆ 76,000 ಶಾಲೆಯಲ್ಲಿ ಅನುದಾನಿತ ಮತ್ತು ಸರ್ಕಾರಿ ಶಾಲೆ ನಾವು ತಗೊಂಡಾಗ, ಯಾಕೆಂದರೆ ಸಂಬಳ ನಾವೇ ಕೊಡೋದು ಅನುದಾನಿತ ಶಾಲೆಯಲ್ಲಿ, ಸುಮಾರು 56,000 ಶಾಲೆಗಳು ಬರ್ತಾವೆ. ನಮ್ಮ 57,000 ಶಾಲೆಗಳು 1ನೇ ಕ್ಲಾಸಿಂದ 10ನೇ ಕ್ಲಾಸ್ವರೆಗೂ ಬರ್ತಕ್ಕಂಥದ್ದು. ಈಗ LKG UKG ಕೂಡ ಕೆಲವು ಭಾಗದಲ್ಲಿ ಮಾತ್ರ ನಾವು ಶುರು ಮಾಡಿದ್ವಿ. ಅದಾದ ಮೇಲೆ ಸುಮಾರು 57 ಲಕ್ಷ ಮಕ್ಕಳು ಬರ್ತಾರೆ. ನಾವು ಮುಂಚೆ ನಾನು ಮಂತ್ರಿ ಆದ ಮೇಲೆ ಮಾನ್ಯ ಮುಖ್ಯಮಂತ್ರಿಗಳ ಹತ್ರ, ಯಾಕೆಂದರೆ ಈ ಮೊಟ್ಟೆದ ಒಂದು ಸ್ಟೋರಿ ಹೇಳಬೇಕು, ಗೋಪಾಲ್ ಕೃಷ್ಣ ಅವರಿಗೆ ಒಂದ್ಸತಿ ನಾನು ಹೇಳಿದ್ದೆ, ನಿಮ್ಗೆ ಗೊತ್ತಿದೆ ಅನ್ಸುತ್ತೆ. ನಾವು ಮುಂಚೆ ಗೋಪಾಲಣ್ಣವರು 8ನೇ ಕ್ಲಾಸ್ವರೆಗೂ ಮಾತ್ರ ಮೊಟ್ಟೆ ಕೊಡೋರು, 10ನೇ ಕ್ಲಾಸ್ವರೆಗೂ ಹಿಂದಿನ ಸರ್ಕಾರದವರು ವಾರದಲ್ಲಿ ಒಂದೇ ದಿವಸ 8ನೇ ತಾರೀಕುವರೆಗೂ ಕೊಡೋರು. ನಾವು ಈ ಸರ್ಪ್ರೈಸ್ ವಿಸಿಟ್ ಅಂತ ನೋಡೋಣ, ಶಾಲೆಗಳಿಗೆ ಹೋಗ್ಬೇಕು ಅಂತ ಹೇಳಿ ಹೋದಾಗ ಶಾಲೆಯಲ್ಲೆಲ್ಲರೂ ಮಕ್ಕಳು ಊಟ ಮಾಡ್ತಾ ಇದ್ರು. 8ನೇ ಕ್ಲಾಸ್ವರೆಗೂ ತಟ್ಟೆಯಲ್ಲಿ ಮೊಟ್ಟೆ ಐತಿ, 9, 10ಕ್ಕೆ ಮೊಟ್ಟೆ ಇಲ್ಲ. ಸರಿ, ನನಗದು ಗೊತ್ತಾಗ್ಲಿಲ್ಲ. ನನಗೆ ಆ ಮೊಟ್ಟೆನ 8ನೇ ಕ್ಲಾಸ್ ಮಕ್ಕಳು ನೋಡ್ರಿ, ದೇವರಂತ ಮಕ್ಕಳು ಅನ್ನೋದು ಅದಕ್ಕೆ. ನಾವು ಯಾವತ್ತೂ ಅಷ್ಟೇ ಮಕ್ಕಳಿಗೆ ಸೇವೆ ಮಾಡಿಬಿಟ್ರೆ ಅದು ದೇವರಿಗೆ ಸೇವೆ ಮಾಡ್ದಂಗೆ, ಏನು ತೊಂದರೆ ಏನಿಲ್ಲ. ಅದಕ್ಕೆ ಮೊನ್ನೆ ಯಾದಗಿರಿಯಲ್ಲಿ ಭಾಷಣ ಮಾಡ್ಬೇಕಾದ್ರೆ ಹೇಳಿದರು, ನೀವು ಮಕ್ಕಳಿಗೆ ಊಟ ಕೊಟ್ಟರೆ ಅದು ದೇವರಿಗೆ ನೈವೇದ್ಯ ಮಾಡ್ದಂಗಂತೆ. ಸೊ ಈಗ ಮೊಟ್ಟೆನ ನಾವು ದೇವರಿಗೆ ನೈವೇದ್ಯ ಮಾಡ್ದಂಗೆ ನಾವು ಕೂಡ ಮಾಡಿದೀವಿ ಅಂತ. ನಾನು ಆ ಶಾಲೆಗೆ ಹೋದಾಗ ಅರ್ಧ ಮೊಟ್ಟೆನ 8ನೇ ಕ್ಲಾಸ್ ಮಕ್ಕಳು 9ನೇ ಕ್ಲಾಸ್ ಮಕ್ಕಳಿಗೆ ಕೊಡ್ತಾ ಇದ್ರು. ಅವಾಗ ಯಾಕೋ ಒಂಥರ ಅನ್ನಿಸ್ತು, ನೋಡ್ರಿ ಎಷ್ಟು ದೊಡ್ಡ ಗುಣ ಅವ್ರದ್ದು ಅಂತೇಳಿ. ಇದನ್ನ ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ಹೋಗಿ ನಾನು ಹೇಳಿದೆ, ಇಲ್ಲ ಸರ್ ಭಾಳ ಮನಸ್ಸಿಗೆ ಬೇಜಾರಾಯಿತು, ಭಾಳ ಖುಷಿ ಒಂದು ಮೊಟ್ಟೆ ಕೊಡ್ತಾ ಇದ್ದಾರೆ, ಆದರೆ ಏನಂತ ಹೇಳಿದ್ರೆ ಬರೀ 8ನೇ ಕ್ಲಾಸ್ವರೆಗೂ ಮಾತ್ರ ಕೊಡ್ತಾರೆ, 10ನೇ ಕ್ಲಾಸ್ವರೆಗೂ ಕೊಡಲ್ಲ, ಮಕ್ಕಳೆಲ್ಲ ಒಟ್ಟಿಗೆ ಕುತ್ಕೊಂಡು ಊಟ ಮಾಡ್ತಾರೆ ಅಂತ ಹೇಳಿ. ಅವಾಗ ಹೌದಾ ಮಧು, ಇದು ಸರಿಯಾಗಲ್ಲ, ಒಂದು ಪ್ಲ್ಯಾನ್ ಮಾಡೋಣ, 10ನೇ ಕ್ಲಾಸ್ವರೆಗೂ ಮೊಟ್ಟೆ ಕೊಡೋಣ, ಒಂದು ಮೊಟ್ಟೆ ಬೇಡ, ವಾರದಲ್ಲಿ 2 ಮೊಟ್ಟೆ ಕೊಡೋಣ ಅಂತ ಹೇಳಿ ನಾವು ಅಧಿಕಾರಕ್ಕೆ ಬಂದ ಮೇಲೆ ಅದು ಮಾನ್ಯ ಸಿದ್ದರಾಮಯ್ಯ ಸಾಹೇಬರು 2 ಮೊಟ್ಟೆ ಮಾಡಿದ್ರು. ಯಾಕಂದ್ರೆ ಒಂದು ಮೊಟ್ಟೆ ಅಂದ್ರೆ ಒಂದು ಮೊಟ್ಟೆ ಅಂದ ತಕ್ಷಣ 57 ಲಕ್ಷ ಮೊಟ್ಟೆ ಇಂಟು ಎಷ್ಟು ನೀವು ಅದನ್ನು ತಗೊಂಡ್ರೆ ಸಾವಿರ ಕೋಟ್ಯಾಂತರ ಮೊಟ್ಟೆಗಳಾಗ್ಬಿಡ್ತವೆ. ಕೊನೆಗೆ ನಾನು ಏನು ಮಾಡಿದೆ, ಆಯ್ತು ಸುಮಾರು 8 ಕೋಟಿ ಮೊಟ್ಟೆ ಬರುತ್ತೆ ಒಂದು ದಿವಸಕ್ಕೆ. 8 ಕೋಟಿ ಅಲ್ಲ, ಸುಮಾರು 20 ಇಲಾಖೆನೂ ಕೂಡ ಭಾಳ ಹಿಂದೆ ಇದೆ. ಮತ್ತು ಅದೇ ರೀತಿ ಪೌಷ್ಟಿಕತೆಯಲ್ಲೂ ಕೂಡ ಭಾಳ ಹಿಂದೆ ಇದೀವಿ ಅಲ್ಲಿ. ಯಾಕಂದರೆ ಅಪೌಷ್ಟಿಕತೆ ಜಾಸ್ತಿ, ಬಡತನ ಜಾಸ್ತಿ, ಮಕ್ಕಳಿಗೆ ಸಹಕಾರ ಬೇಕು. ಯಾಕಂದರೆ ಬರೀ ಶಾಲೆಗೆ ಹೋದ ತಕ್ಷಣ ಬರೀ ಮಕ್ಕಳು ಓದೋದು ಒಂದು ಭಾಗ ಆದರೆ, ಆ ಓದೋದಕ್ಕೆ ಸಹಾಯ ಆಗಬೇಕಾದ್ರೆ ಹೊಟ್ಟೆ ತುಂಬ ಊಟ ಬರಬೇಕಾದ್ರೆ ಒಳ್ಳೆ ಕ್ವಾಲಿಟಿ ಊಟ ಬರಬೇಕು ಅಂತ ಹೇಳಿ ಈಗ ಬಿಸಿ ಊಟ ಎಲ್ಲ ಕೊಡ್ತಾ ಇದ್ದಾರೆ. ಮೊನ್ನೆ ಸಿದ್ದರಾಮಯ್ಯ ಅವರು ಮುಂಚೆ ಮುಖ್ಯಮಂತ್ರಿ ಇದ್ದಾಗ 2013ರಿಂದ 18ರವರೆಗೂ ಇಡೀ ರಾಜ್ಯದಲ್ಲಿರ್ತಕ್ಕಂಥ ಮಕ್ಕಳಿಗೆ ಬೆಳಗ್ಗೆ ಕ್ಷೀರಭಾಗ್ಯ ಅಂತ ಹೇಳಿ 57 ಲಕ್ಷ ಮಕ್ಕಳಿಗೆ ಬೆಳಗ್ಗೆ ಹಾಲನ್ನು ಕೊಡ್ತಕ್ಕಂಥದ್ದು ವ್ಯವಸ್ಥೆ ಉಚಿತವಾಗಿ ನಾವು ಕೊಡ್ತಾ ಇದ್ದೀವಿ. ಅದ್ರ ಜೊತೆಗೆ ನಾನು ಬಂದ ಮೇಲೆ 3 ದಿವಸ ರಾಗಿ ಮಾಲ್ಟ್ ಕೊಡ್ತಾ ಇದ್ದೀವಿ ಅವರಿಗೆ. ರಾಗಿ ಮಾಲ್ಟು ಹೆಚ್ಚು ಶಕ್ತಿಯನ್ನು ಕೊಡ್ತಕ್ಕಂಥದ್ದನ್ನು. ಅದಾದ ಮೇಲೆ ನಾನು ಅಜೀಂ ಪ್ರೇಮ್'ಜಿ ಫೌಂಡೇಶನ್ ಅವ್ರ ಜೊತೆಗೆ ಮಾತಾಡ್ತಾ ಇದ್ದೆ. ಈ ಪ್ರೈವೇಟ್ ಅವ್ರು ಏನಾಗುತ್ತೆ, ಯಾವ್ದಾದ್ರು ಫೌಂಡೇಶನ್ ಅವರು ಇದು ಕೊಡ್ಬೇಕಂದ್ರೆ ಏನೋ ಹಣ ಕೊಡ್ಬೇಕಂದ್ರೆ ಕೊಡಲ್ಲ, ಸರ್ಕಾರಿ ವ್ಯವಸ್ಥೆನ ನಂಬಲ್ಲ ಕೆಲವು ಸತಿ. ಆದರೆ ನಮ್ಮ ಇಲಾಖೆಯನ್ನ ಮಾನ್ಯ ಸಿದ್ದರಾಮಯ್ಯವರು ನಮ್ಮ ಸರ್ಕಾರನ ನಂಬಿ ಇವತ್ತು ನಿಜವಾಗ್ಲೂ ಇಡೀ ದೇಶದಲ್ಲಿ ಯಾವ ಇಲಾಖೆಗೂ ಕೂಡ ಇಷ್ಟೊಂದು ಹಣ ಮೊತ್ತ ಎಜುಕೇಷನ್ ಡಿಪಾರ್ಟ್ಮೆಂಟಿಗಾಗಲಿ ಕೊಟ್ಟಿಲ್ಲ. ನೆನ್ಪಿಟ್ಕೊಳ್ಳಿ, 3 ವರ್ಷಕ್ಕೆ 1591 ಕೋಟಿಯನ್ನ ಇವತ್ತು ಅಜೀಂ ಪ್ರೇಮ್'ಜಿ ಅವರು ನನ್ನ ಇಲಾಖೆ ಕೊಟ್ಟಿದ್ದಾರೆ. ಇದು ಟ್ಯಾಕ್ಸ್ ಮನಿ ಅಲ್ಲ. ಈಗ ನಾನು ಸಂಬಳ ತಗೋಬೇಕು ಮಿನಿಸ್ಟರ್ ಆಗಿ, ಗೋಪಾಲ್ ಕೃಷ್ಣ ಅವರು ಸಂಬಳ ತಗೋಬೇಕು, ಅಧಿಕಾರಿ ವರ್ಗದವ್ರು ನಾವೆಲ್ಲ ಸಂಬಳ ತಗೋಬೇಕಂದ್ರೆ ನೀವು ಟ್ಯಾಕ್ಸ್ ಕಟ್ತೀರಿ, ಆ ಟ್ಯಾಕ್ಸ್ ಅಲ್ಲಿ ನಮಗೆ ಸಂಬಳ ಬರ್ತದೆ. ಆದ್ರೆ ಅಜೀಂ ಪ್ರೇಮ್'ಜಿ ಅವ್ರು ಕೊಟ್ಟಿರೋ ಸಂಬಳದಲ್ಲ, ಅವ್ರು ಏನು ದುಡಿದಿದ್ದಾರೆ ಅವ್ರ ಜೀವನದಲ್ಲಿ 80% ಬರೀ ಸರ್ವಿಸಿಗೆ ಕೊಡ್ತಕ್ಕಂಥ ಮಹಾನ್ ವ್ಯಕ್ತಿ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು.
ದಾಖಲೆಗಳಿಟ್ಟು ಇವತ್ತು ನಿಮಗೆ ತಿಳಿಸಿದ್ದಾರೆ. ಇಂಥ ದೊಡ್ಡ ಯೋಜನೆಯನ್ನ ಅಜೀಂ ಪ್ರೇಮ್'ಜಿ ಫೌಂಡೇಶನ್ ಇಂದ ಅತ್ಯಂತ ಯಶಸ್ವಿಯಾದಂಥ ಕಾರ್ಯಕ್ರಮ ಕೊಟ್ಟಿದ್ದಾರೆ. ಅಜೀಂ ಪ್ರೇಮ್'ಜಿ ಅವರಿಗೆ 1591 ಕೋಟಿ ಕೊಟ್ಟಿದ್ದಕ್ಕೆ ನಿಮ್ಮ ದೊಡ್ಡ ಹೇಳ್ಕೊಳ್ತೇನೆ. ಇವತ್ತು ಇದು ಶಿಕ್ಷಣದಲ್ಲಿ ಬದಲಾವಣೆ ರಾಜ್ಯ ಸರ್ಕಾರಗಳು ಹಾಕಿರುವಂತಹ ದೇಶದಲ್ಲಿ ಇವತ್ತು ಶಿಕ್ಷಣ ಕ್ರಾಂತಿ ಆಗಬೇಕಂತ ಏನು ಪಣ ಕೊಡ್ತಾ ಇದ್ದೇವೆ, ಇದಕ್ಕೆ ಮಾದರಿಯಾಗಿ ಇಂಥ ದೊಡ್ಡ ದೊಡ್ಡ ಫೌಂಡೇಶನ್ ಇರುವಂತಹ ದೊಡ್ಡ ದೊಡ್ಡ ಸಂಸ್ಥೆಗಳು ಯಾರಾದರೂ ಬಂದು ಈ ತರ ಶಿಕ್ಷಣಕ್ಕೆ ಒತ್ತು ಕೊಟ್ರೆ ಖಂಡಿತ ಇಡೀ ದೇಶದಲ್ಲಿ ಬದಲಾವಣೆ ಮಾಡಬಹುದು. ಅದಾನಿ ಅಂಬಾನಿಯವರು ಇದ್ದಾರೆ, ಅವರಿಗೂ ಕೈ ಮುಗಿದು ಕೇಳ್ತೀನಿ, ಸರ್ಕಾರವನ್ನು ಕೊಡಬೇಕಾಗುತ್ತೆ ಅನ್ನೋ ವಿಚಾರದಲ್ಲಿ. ಯಾಕೆ ಹೇಳ್ತೀನಿ ಅಂದ್ರೆ ಶಿಕ್ಷಣ ಬಹಳ ಪ್ರಮುಖವಾದಂಥ ಘಟ್ಟ. ಇವತ್ತು ಭಾರತೀಯರ ಯುಗ, ಈ ಯುಗದಲ್ಲಿ ಶಿಕ್ಷಣ ಬಹಳ ಕ್ರಾಂತಿಕಾರಕವಾಗಿ ನಡೀತಾ ಇದೆ. ಇವತ್ತು ನಮ್ಮ ಸರ್ಕಾರಿ ಶಾಲೆ, ಅನುದಾನಿತ ಶಾಲೆ, ಇದಕ್ಕೆ ನಾವು ಹೆಚ್ಚು ಒತ್ತು ಕೊಡಬೇಕಾಗಿದೆ. ಇವತ್ತು ಏನಾಗಿದೆ, ಪ್ರೈವೇಟ್ ಶಾಲೆಗಳು ಇರ್ಬೋದು, ಇನ್ನೊಂದು ಇರ್ಬೋದು, ಅದಕ್ಕೆ ಹೆಚ್ಚು ಒತ್ತು ಕೊಡ್ತೀರಿ. ಆದರೆ ಸರ್ಕಾರಿ ಶಾಲೆ ಸ್ವಲ್ಪ ಹರಕು ಮುರುಕು ಶಾಲೆ ಇರ್ಬೋದು, ಆದರೆ ಅಲ್ಲಿರುವಂತ ಗುಣಮಟ್ಟ ಇವತ್ತು ಹೆಚ್ಚು ಒತ್ತಾಗಿರುತ್ತೆ. ಗುಣಮಟ್ಟದ ಶಿಕ್ಷಣ ಕೊಡ್ತೇವೆ ನಾವು. ಸರ್ಕಾರಿ ಶಾಲೆ ಸಿಗುವಂತ ಗುಣಮಟ್ಟ ನಿಮ್ಗೆ ಎಲ್ಲೂ ಸಿಗೋದಿಲ್ಲ. ಅಲ್ಲಿ ನುರಿತವಾದಂತ ಮಾದರಿಯಾದಂತ ನಮ್ಮ ಶಿಕ್ಷಕರಿದ್ದಾರೆ. ಇವತ್ತು ನಮ್ಮ ಜಿಲ್ಲೆಯಲ್ಲಿ ಅಲ್ಲ, ನಮ್ಮ ತಾಲೂಕಲ್ಲಿ ಹೇಳ್ತಿದ್ದೀನಿ, ಸರ್ಕಾರಿ ಶಾಲೆಯಲ್ಲಿ 22 ಶಾಲೆ ಇವತ್ತು 100% ಬಂದಿದೆ ಅಂದ್ರೆ ಸಾಮಾನ್ಯದ ಅಲ್ಲ ಇದು. ಇದು ನಿಜವಾಗ್ಲೂ ಒಂದು ಕ್ರಾಂತಿಕಾರಕ ಬದಲಾವಣೆ ಆಗಿದೆ ಸರ್ಕಾರಿ ಶಾಲೆ ಅಂದ್ರೆ ಹಾಗೆ. ಹಾಗಾಗಿ ಇವತ್ತು ನನ್ನ ಮುದ್ದು ಮಕ್ಕಳಿಗೆ 2 ದಿವಸ ಕೊಡುವಂತ ಮೊಟ್ಟೆಯನ್ನ ಇವತ್ತು 6 ದಿವಸವನ್ನ ಮೊಟ್ಟೆ, ಚುಕ್ಕೆ, ಅದ್ರ ಜೊತೆ ಬಾಳೆಹಣ್ಣು, ರಾಗಿ ಮಾಲ್ಟು ಮತ್ತು ಹಾಲು ಇಷ್ಟೆಲ್ಲ ಕೊಟ್ಟು ನಿಮ್ಮ ತಂದೆ ತಾಯಿಗಳು ಏನಾದರೂ ಶಾಲೆಗೆ ಕಳಿಸ್ತಾ ಹೋದ್ರೆ ಅವ್ರನ್ನ ಜೈಲಿಗೆ ಕಳಿಸ್ಬೇಕಂತ ಒಂದು ಕಾನೂನು ತರಬೇಕಂತ ತೀರ್ಮಾನ ಮಾಡಿದ್ದೀನಿ.
ಇಷ್ಟೆಲ್ಲ ಕೊಟ್ಟು, ಈ ಶಾಲೆ ಎಲ್ಲ ಶಾಲೆ ಪುಸ್ತಕ ಇದ್ದು, ಶೂ ಇಂದ ಹಿಡಿದು ಎಲ್ಲ ಕೊಟ್ಟು ಇನ್ನೂ ಶಾಲೆಗೆ ನಮ್ಮ ಮಕ್ಕಳನ್ನ ಕಳ್ಸಲ್ಲ ಅಂದ್ರೆ ನಿಮ್ಮ ತಂದೆ ತಾಯಿಗೆ ಏನ್ ಮಾಡ್ಬೇಕು? ಏನ್ ಮಾಡ್ಬೇಕು? ಗಟ್ಟಿ ಹೇಳ್ರು. ತಂದೆ ತಾಯಿಗಳು ಇವತ್ತು ಆಸ್ತಿ ಮಾಡಿದ್ರೆ ಯಾವತ್ತು ಉಳಿಯಲ್ಲ. ಶಿಕ್ಷಣವನ್ನು ಕೊಟ್ರೆ ಈ ದೇಶದಲ್ಲಿ ಎಲ್ಲಿ ಬೇಕಾದ್ರೂ ಬದುಕ್ತಾರೆ. ಇವತ್ತು ನೋಡಿ, ಅಮೆರಿಕ ವೀಸಾ ಇವತ್ತು ಜಾಸ್ತಿ ಮಾಡಿದ್ದಾರೆ. ನಮ್ಮ ಮಕ್ಕಳಿಂದ ಓದಿ ಬೇರೆ ದೇಶಕ್ಕೆ ಹೋಗ್ಲಿಕ್ಕೆ ಮತ್ತು ಹೆಚ್ಚಿನ ಒತ್ತು ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ನಮ್ಮ ದೇಶದ ಶಕ್ತಿ ಅದು ಶಿಕ್ಷಣದಿಂದ. ಗೊತ್ತಿದೆಯಲ್ಲ, ಒಂದು ಕಾಲದಲ್ಲಿ ನಾವು ಓದ್ಬೇಕಾದ್ರೆ ಅವತ್ತು ನಮ್ಮ ಬ್ರಿಟಿಷರು ನಮಗೆ ಉಪ್ಪಿಟ್ಟು ಕೊಡ್ತಿದ್ರು. ಯಾವುದು ಗೋಧಿ ಉಪ್ಪಿಟ್ಟು. ನೀವ್ಯಾರು ತಿಂದಿಲ್ಲ, ಇಲ್ಲೇ ಒಡೆಯಪ್ಪ ತಿಂದಿರ್ಬೋದು, ಇಲ್ಲ ನಾಲ್ಕೈದು ಜನ ತಿಂದಿರ್ಬೋದು. ನಾನ್ ತಿಂದಿದ್ದೀನಿ. ನಮ್ಮ ಶಾಲೆಯಲ್ಲಿ ಕೊಡ್ತಾ ಇದ್ರು ಅವತ್ತು. ಅವತ್ತು ಯಾವತ್ತು ಕೊಡ್ತಿದ್ರು ಅಂತ ಹೇಳಿದ್ರೆ, ಭಾರತ ಕಡು ಬಡತನದಲ್ಲಿದೆ, ಭಾರತ ದೇಶ ಊಟಕ್ಕಿಲ್ಲದೆ ಇರುವಂತ ದೇಶ ಅಂತ ಹೇಳಿ ಅಮೆರಿಕ ಅವತ್ತು ನಮಗೆ ಅವತ್ತು ಗೋಧಿಯ ಒಂದು ಉಪ್ಪಿಟ್ಟು ಕೊಡ್ತಾ ಇದ್ರು. ಆ ಉಪ್ಪಿಟ್ಟನ್ನು ನಾವು ಅವತ್ತು ತಿಂದ್ಬಿಟ್ಟಿವಿ. ಆದ್ರೆ ಇವತ್ತು ಅದೇ ಶಿಕ್ಷಣವನ್ನ ಇವತ್ತು ನಮ್ಮ ದೇಶದಲ್ಲಿ ಶಿಕ್ಷಣ ಕೊಟ್ಟ ಮೇಲೆ ಇವತ್ತು ಭಾರತೀಯರು ಬೇಕಾದ್ರೆ ಅಮೆರಿಕಕ್ಕೆ ಏನ್ ಬೇಕಾದ್ರೂ ಕೊಡುವಂತ ಶಕ್ತಿ ಬಂದಿದೆ ಅಂತ ಹೇಳಿದ್ರೆ ಅದು ಶಿಕ್ಷಣದಿಂದ ಮಾತ್ರ ಸಾಧ್ಯ ಆಗಿದೆ. ಆ ಉಪ್ಪಿಟ್ಟಿಂದ ಎಷ್ಟು ಜನ ಇದ್ರು ಕೈ ಎತ್ತಿದ್ರೆ?